ಓಂ ನಮೋ ನಟರಾಜಾಯ ಶುದ್ಧಜ್ಞಾನಸ್ವರೂಪಿಣೇ ಭಕ್ತಾನಾಂ ಹೃದಯೇ ನಿತ್ಯಂ ದಿವ್ಯಂ ನೃತ್ಯಂ ಪ್ರಕುರ್ವತೆ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಇವತ್ತು ನಾವು ಆಲೋಚನೆ ಮಾಡುವಂತಹ ವಿಷಯ ಅತ್ಯಂತ ಪ್ರಾಚೀನ ಕಾಲದ್ದು. ಪ್ರಾಯಶಃ ತಪಸ್ಸು, ಧ್ಯಾನ ಮತ್ತು ಒಳಗಡೆಯ ನೆಮ್ಮದಿ ಬಹಳ ಪ್ರಮುಖವಾಗಿದ್ದಂತಹ ಕಾಲ ಅಂತ ನಾವು ತಿಳ್ಕೊಳ್ಳೋಣಂತೆ. ಮಹರ್ಷಿಗಳ ಕಾಲ. ದಧೀಚಿ ಅಂತ ಒಬ್ಬ ಮಹರ್ಷಿ ಅತ್ಯಂತ ಘೋರವಾಗಿ ತಪಸ್ಸು ಮಾಡ್ತಾ ಇರ್ತಾನೆ. ಎಷ್ಟು ಘೋರವಾದ ತಪಸ್ಸು ಅಂದರೆ ದೇವಲೋಕದ ಇಂದ್ರನಿಗೂ ಕೂಡ ಭಯವನ್ನು ತರಿಸುವಂತೆ ಅವನ ತಪಸ್ಸು ನಡೀತಾ ಇತ್ತು. ಹಾಗಾಗಿ ಇಂದ್ರ ಅವನ ತಪಸ್ಸು ಭಂಗ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಅನೇಕ ಪ್ರಲೋಭನೆಗಳನ್ನು ಒಡ್ಡುತ್ತಾನೆ. ದೇವತೆಗಳು ಅನೇಕ ಪ್ರಲೋಭನೆಗಳನ್ನು ಒಡ್ಡುತ್ತಾರೆ. ಅದರಿಂದ ಯಾವ ಪ್ರಯೋಜನ ಆಗಲ್ಲ, ಅವನ ತಪಸ್ಸು ಹಾಗೆ ಮುಂದುವರೆದಿರುತ್ತೆ. ಕಡೆಯಲ್ಲಿ ಆಲಂಬುಷ ಅನ್ನುವಂಥ ಒಬ್ಬ ಅಪ್ಸರೆಯನ್ನು ತಪೋಭಂಗಕ್ಕಾಗಿ ಇಂದ್ರ ಕಳಿಸ್ತಾನೆ. ತಪೋಭಂಗ ಆಗಲ್ಲ, ಆದರೆ ಆಕೆ ಅವನ ತಪಸ್ಸಿಯ ಕ್ಷೇತ್ರದಲ್ಲಿ ಸುತ್ತಮುತ್ತಲೂ ಆಕೆ ಓಡಾಡ್ತಾ ಇರ್ತಾಳೆ. ಅವಳನ್ನು ಒಂದು ದರ್ಶನ ಒಮ್ಮೆ ಮಾಡಿದಾಗ ದಧೀಚಿ ಮಹರ್ಷಿಗೆ ಕಾಲಕರ್ಮ ಸಂಯೋಗದಿಂದ ಅವನ ರೇತಸ್ಸು ಸರಸ್ವತಿ ನದಿಯಲ್ಲಿ ಬೀಳುತ್ತೆ. ಸರಸ್ವತಿ ದೇವಿ ಅದನ್ನು ಧರಿಸಿ ತಾನು ಆ ಶಿಶುವನ್ನು ನವಮಾಸಗಳ ಕಾಲ ಅದನ್ನು ಒಳಗಡೆ ಇಟ್ಟು ಅದನ್ನು ಬೆಳೆಸಿ ಹಿಂದಕ್ಕೆ ಪ್ರಸವ ಮಾಡ್ತಾಳವಳು. ಹಾಗೆ ಮಾಡಿದಾಗ ಅವಳಿಗೆ ದಧೀಚಿ ಮಹರ್ಷಿಯ ಬಗ್ಗೆನೂ ಕೂಡ ಬಹಳ ಅಕ್ಕರೆ, ಪ್ರೀತಿ ಮತ್ತು ಗೌರವ ಬಹಳವಾಗಿರುತ್ತೆ. ಅಂದರೆ ಮಹಾ ತಪಸ್ವಿ. ಒಂದು ಸದಸ್ಸಿನಲ್ಲಿ ದಧೀಚಿ ಮಹರ್ಷಿಗಳು ಕೂತಿರ್ತಾರೆ. ಆಗ ಸರಸ್ವತಿ ದೇವಿ ಬಂದು ನಿನ್ನ ರೇತಸ್ಸಿನ ಸಾರವಾಗಿ, ನಿನ್ನ ಇಡೀ ವ್ಯಕ್ತಿತ್ವದ ಸಾರವಾಗಿ ಈ ಶಿಶು ಇದೆಯಪ್ಪ, ಇದನ್ನು ನಾನು ಪಾಲನೆ ಮಾಡಿದ್ದೀನಿ, ಇದು ನಿನಗೆ ಸಮರ್ಪಣೆ ಮಾಡುವಂಥದ್ದು ನ್ಯಾಯವಾದಂಥ ವಿಷಯ. ಹಾಗಾಗಿ ಇದನ್ನು ಅನಿಂದಿತವಾದಂತಹ ಈ ಶಿಶುವನ್ನು ಮುಂದಿನ ಒಳ್ಳೆಯ ಕಾಲದ ಒಂದು ದೃಷ್ಟಿಯಿಂದ ನೀನು ಸ್ವೀಕಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾಳೆ. ದಧೀಚಿ ಮಹರ್ಷಿಗಳಿಗೆ ಬಹಳ ಸಂತೋಷ ಆಗತ್ತೆ. ಸರಸ್ವತಿ ದೇವಿಯ ಒಂದು ಪ್ರಾಮಾಣಿಕತೆ, ನಿಷ್ಠೆ, ಯಾರು ಈ ಶಿಶುವಿನ ಜನನಕ್ಕೆ ಕಾರಣಕರ್ತರೋ ಅವರಿಗೆ ಇದನ್ನು ಸಮರ್ಪಣೆ ಮಾಡಲಿಕ್ಕೆ ಬಂದಿದ್ದಾಳೆ, ಮತ್ತು ಆ ಮಗುವಿನ ವಿಶೇಷವನ್ನು ಕೂಡ ಸಾರವತ್ತಾಗಿ ಹೇಳ್ತಾ ಇದ್ದಾಳೆ ಅಂತ ಬಹಳ ಸಂತೋಷ ಆಗತ್ತೆ. ಸರಸ್ವತಿ ದೇವಿಯನ್ನು ಕೊಂಡಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ತಮ್ಮ ತಪಸ್ಸಿನ ಬಲದ ಮೇಲೆ ಅವಳಿಗೆ ವರವನ್ನು ದಯಪಾಲಿಸ್ತಾರೆ. ಯಾರ್ಯಾರು ನಿನ್ನ ತೀರದಲ್ಲಿ ದೇವರಿಗೆ, ಪಿತೃಗಳಿಗೆ ಎಲ್ಲ ತರ್ಪಣ ಮಾಡ್ತಾರೆ, ಅವರ ಮನೋಕಾಮನೆಗಳೆಲ್ಲ ಪೂರ್ಣವಾಗತ್ತೆ. ಅಂತಹ ಒಂದು ಧರ್ಮ ನಿನ್ನ ಜಲದಲ್ಲಿ ಹರೀಲಿ ಅಂತ ಅವಳನ್ನು ಅನುಗ್ರಹ ಮಾಡ್ತಾರೆ. ಮತ್ತು ಸ್ತೋತ್ರ ಮಾಡ್ತಾರೆ, ಅವಳ ಒಂದು ಹಿರಿಮೆಯನ್ನು ಕೊಂಡಾಡ್ತಾರೆ. ಅಷ್ಟಲ್ದೇನೆ ಈಗ ಈ ಹುಟ್ಟಿದಂಥ ಶಿಶು ಮುಂದೆ ನಿನ್ನ ಹೆಸರಿನಲ್ಲೇ ಪ್ರಸಿದ್ಧನಾಗಲಿ ಅಂತ ಆ ಮಗುವಿಗೆ ಸಾರಸ್ವತ ಅಂತ ನಾಮಕರಣ ಮಾಡ್ತಾರೆ. ಸಾರ ಸರಸ್ವತಿಯ ಮಗ ಸಾರಸ್ವತ ಅಂತ ನಾಮಕರಣ ಮಾಡಿ ಅವರು ತಪಸ್ಸಿಗೆ ಹೊರಟು ಹೋಗ್ತಾರೆ. ನಮಗನ್ನಿಸ್ಬೋದು, ಇವರ ಮಗು ಅಂತ ಆದ ತಕ್ಷಣ ಅದನ್ನು ಸಾಕುವಂಥ ಜವಾಬ್ದಾರಿ ಹೊರಬೇಕಾಗಿತ್ತಲ್ಲ ಈ ಮಹರ್ಷಿ ಅಂತ ನಮಗನ್ನಿಸ್ಬೋದು. ಆದರೆ ನಾನು ಪ್ರಾರಂಭದಲ್ಲೇ ಹೇಳಿದಾಗೆ ತಪಸ್ಸೇ ಪ್ರಧಾನವಾದಂಥ ಕಾಲ. ತಪಸ್ಸಿಗಾಗಿ ಯಾವ ಕರ್ತವ್ಯವನ್ನು ಕೂಡ ಬಿಟ್ಟು ಬಿಡಬಹುದು ಅನ್ನುವಂಥ ಕಾಲ ಇದ್ದಂಥ ಒಂದು ಸನ್ನಿವೇಶದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಅಷ್ಟಲ್ಲದೆ ಸರಸ್ವತಿ ದೇವಿಗೆ ಆ ಶಿಶುವಿನಲ್ಲಿ ಬಹಳ ಅಕ್ಕರೆ ಇತ್ತು. ಅವಳ ಸುಪರ್ದಿಗೆ ಮಗುವನ್ನು ಒಪ್ಪಿಸಿ ಆ ಮಗು ಬಹಳ ಸರ್ವಾಂಗ ಸುಂದರವಾಗಿ ಬೆಳೆಯುತ್ತೆ ಅನ್ನುವಂಥ ವಿಶ್ವಾಸದಿಂದ ಅವರು ತಪಸ್ಸನ್ನು ಆಚರಣೆ ಮಾಡಲಿಕ್ಕೆ ಹೊರಟೋಗ್ತಾರೆ. ಸರಿ, ಸಾರಸ್ವತ ಹೀಗೆ ಪ್ರವರ್ಧಮಾನನಾಗ್ತಾ ಬರ್ತಾನೆ. ಅವನು ದಧೀಚಿಗಳ ಎಲ್ಲ ಸಾರವನ್ನು, ಅವರ ಜೀವನದ, ಅವರ ವ್ಯಕ್ತಿತ್ವದ, ಅವರ ತಪಸ್ಸಿನ ಸಾರವನ್ನು ಇಟ್ಟುಕೊಂಡು ಅವನು ಹುಟ್ಟಿದ್ದಾನೆ. ಹಾಗಾಗಿ ಬಹಳ ತೇಜಸ್ವಿಯಾಗಿ ಅವನು ಎಲ್ಲ ವೇದಗಳನ್ನೂ ತನ್ನಲ್ಲಿ ಅಂತರ್ಗತ ಮಾಡಿಕೊಂಡು ವೇದ ಅದರ ಒಂದು ಅಂಗಗಳ ಸಹಿತವಾಗಿ ಸ್ವಲ್ಪವೂ ವ್ಯತ್ಯಾಸ ಆಗದೇ ಇರೋ ಹಾಗೆ, ಯಾವ ರೀತಿ ಭಗವಂತನಿಂದ ಅದು ವೇದರಾಶಿ ಹೊರಗಡೆ ಬಂತು, ಜ್ಞಾನಗಂಗೆ ಹೊರಗಡೆ ಬಂತು, ಅದನ್ನು ಹಾಗೇ ತನ್ನ ದೇಹದಲ್ಲಿ ಇಟ್ಕೊಂಡು ಅದನ್ನು ಪಾಲನೆ ಮಾಡಿಕೊಂಡು ಕಂಗೊಳಿಸ್ತಾ ಇರ್ತಾನೆ, ತೇಜಸ್ವಿಯಾಗಿ ಬೆಳಗುತ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ದಧೀಚಿ ಮಹರ್ಷಿಗಳು ಸರಸ್ವತಿಗೆ ಅನುಗ್ರಹ ಮಾಡುವಾಗ ಒಂದು ಭವಿಷ್ಯವನ್ನು ನೋಡದಿರ್ತಾರೆ. ಅದರಂತೆ ಈಗ ಆಗತ್ತೆ. ಏನು ಅದು ಅಂತ ಹೇಳಿದರೆ, ಹನ್ನೆರಡು ವರ್ಷಗಳ ಕಾಲ ಅನಾವೃಷ್ಟಿ, ದುರ್ಭಿಕ್ಷ ಬಂದುಬಿಡುತ್ತೆ ದೇಶದಲ್ಲಿ. ಅಂದರೆ ಎಲ್ಲರಿಗೂ ಕೂಡ ಆಹಾರಕ್ಕೋಸ್ಕರ ಹಾಹಾಕಾರ ಮಾಡುವಂತಹ ಒಂದು ಪರಿಸ್ಥಿತಿ ಬಂದುಬಿಡುತ್ತೆ. ದುರ್ಭಿಕ್ಷ ಹೀಗೆ ಜೀವಕೋಟಿಗಳ ನಾನಾ ಬಗೆಯ ಪಾಪದ ಫಲವಾಗಿ ಆವಾಗವಾಗ ಈ ಅನಾವೃಷ್ಟಿ ಹುಟ್ಟುಕೊಳ್ಳುವಂಥದ್ದು ಒಂದು ಇದೆ ಅನ್ನುವಂಥ ಒಂದು ಧರ್ಮಜ್ಞರ ಮಾತಿದೆ. ಪಾಪಿಷ್ಟರೆಲ್ಲ ತಾವು ಅನುಭವಿಸಬೇಕಾದಂಥ ಪಾಪದ ಫಲವಾಗಿ ಒಟ್ಟಿಗೆ ಹುಟ್ಟುಕೊಂಡು ಈ ಅನಾವೃಷ್ಟಿಯನ್ನು ಅನುಭವಿಸಿ ಮರಣ ಹೊಂದುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಆದರೆ ಎಲ್ಲ ಕಾಲದಲ್ಲೂ ಹಂಡ್ರೆಡ್ ಪರ್ಸೆಂಟ್ ಪಾಪಿಷ್ಟರೇ ಇರಲ್ಲ. ಅವರ ಒಂದು ಆ ಆ ಒಂದು ಪಾಪದ ಕಾರಣದಿಂದಾಗಿ ಅನಾವೃಷ್ಟಿ ಬರುತ್ತೆ. ಅದನ್ನು ಕೆಲವು ಸಲ ಸಜ್ಜನರು ಅನುಭವಿಸ್ಬೇಕಾಗಿ ಬಂದ್ಬಿಡುತ್ತೆ. ಹಾಗೆಯೇ ಅಲ್ಲಿದ್ದಂಥ ಋಷಿ ಮಹರ್ಷಿಗಳು ಸಹ ತಮ್ಮ ಹೊಟ್ಟೆಪಾಡಿಗಾಗಿ ಆಹಾರವನ್ನು ಹುಡುಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಹೀಗೆ ಆಹಾರಕ್ಕೋಸ್ಕರ ಓಡಾಟ ಜಾಸ್ತಿ ಆದಾಗ ಅವರು ವೇದಾಧ್ಯಯನವನ್ನು ಚೆನ್ನಾಗಿ ಮಾಡಲಿಕ್ಕಾಗಲ್ಲ. ನಾವು ಈಗ ವೇದಾಧ್ಯಯನ ಅಂತ ಏನು ಅಂದ್ಕೊಂಡ್ಬಿಟ್ಟಿದ್ದೀವಿ ಅಂದರೆ, ವೇದಗಳನ್ನು ಕಂಠಸ್ಥವಾಗಿ ನಿತ್ಯವೂ ಕೂಡ ಅದಕ್ಕೆ ಟೈಮ್ ಕೊಟ್ಟು ಅಭ್ಯಾಸ ಮಾಡೋದು ಅಂತ ಇಷ್ಟೇ ಅಂದ್ಕೊಂಡ್ಬಿಟ್ಟಿದ್ದೀವಿ. ಆದರೆ ವೇದಗಳನ್ನು ಶರೀರದಲ್ಲಿ ಧಾರಣೆ ಮಾಡಬೇಕಾದ್ರೆ ಅದಕ್ಕೊಂದು ಧರ್ಮ ಬೇಕು, ಅದಕ್ಕೊಂದು ಕಾಲ ವಿಶೇಷ ಬೇಕಾಗತ್ತೆ, ಅದಕ್ಕೆ ಅಹೋರಾತ್ರ ವೇದಗಳನ್ನು ಅನುಸಂಧಾನ ಮಾಡಬೇಕಾಗತ್ತೆ. ಗುರುಮಿಖ್ ಮುಖೇಣ ಜ್ಞಾನರಾಶಿಯಾಗಿ ಶಬ್ದರಾಶಿಯಾಗಿ ಹೇಗೆ ಬಂದಿದೆಯೋ ಅದನ್ನು ಉದಾತ್ತ ಅನುದಾತ್ತ ಸ್ವರಿತ ಸ್ವರಗಳ ವೈಭವ ಸ್ವಲ್ಪವೂ ಕಡಿಮೆ ಆಗದೇ ಇದ್ದ ಹಾಗೆ ಅದನ್ನು ಅದರ ಅರ್ಥಸಹಿತವಾಗಿ, ಭಾವಸಹಿತವಾಗಿ, ಧರ್ಮಸಹಿತವಾಗಿ ನಮ್ಮನ್ನು ಆಳೋ ಹಾಗಾಗಬೇಕದು. ಹಾಗೆ ಋಷಿಗಳು ವೇದಗಳನ್ನು ಇಟ್ಟುಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಹೀಗೆ ಅವರ ಒಂದು ಶರೀರವನ್ನು ಆಧರಿಸಿಯೇ ಈ ಕೆಲಸ ಎಲ್ಲ ಮಾಡಬೇಕಾಗಿರೋದ್ರಿಂದ ಶರೀರದ ಒಂದು ಸುಸ್ತು, ಶರೀರದ ಒಂದು ಸಮಸ್ಯೆಗಳು ಅವರ ವೇದಾಧ್ಯಯನದಲ್ಲೂ ಕೂಡ ಕಂಡುಕೊಂಡು ಎಲ್ಲರೂ ಕೂಡ ವೇದಗಳು ನಮ್ಮಿಂದ ಜಾರಿ ಹೋಗ್ತಾ ಇದೆ, ವೇದ ಧರ್ಮ ನಮ್ಮ ದೇಹದಲ್ಲಿ ಕಡಿಮೆ ಆಗ್ತಾ ಇದೆ ಎನ್ನುವಂಥ ಒಂದು ಅನುಭವ ಪಡೀಲಿಕ್ಕೆ ಶುರು ಮಾಡಿದರು. ಬಹಳ ಆತಂಕ ಆಗ್ಬಿಡುತ್ತೆ ಅವರಿಗೆ. ಹಾಗೆಯೇ ಈ ಕಡೆ ನಮ್ಮ ಕಥಾನಾಯಕನಾದ ಸಾರಸ್ವತನೂ ಕೂಡ ಈ ಆಹಾರವನ್ನು ಹುಡುಕೊಂಡು ಹೋಗುವಂಥ ಪರಿಸ್ಥಿತಿ ಬಂತು. ಆಗ ಸರಸ್ವತಿ ದೇವಿ ಹೇಳ್ತಾಳೆ, ಮಗು ನೀನು ಎಲ್ಲಿಗೂ ಹೋಗಬೇಡ, ನಾನು ನಿನಗಾಗಿ ನನ್ನ ಜಲದಿಂದ ಶ್ರೇಷ್ಠವಾದ ರೂಪದಲ್ಲಿ ಆಹಾರವನ್ನು ತಯಾರು ಮಾಡಿ ನಿನಗೆ ಕೊಡ್ತೇನೆ, ನೀನು ಇದೇ ಜಾಗದಲ್ಲೇ ನೀನು ಅನುಷ್ಠಾನ ಮಾಡು, ಸಾಧನೆ ಮಾಡು ಅಂತ ಅವಳಿಗೆ ಅವನಿಗೆ ಒಂದು ವಿಶ್ವಾಸವನ್ನು ಕೊಡ್ತಾಳೆ. ಮತ್ತೆ ನಿತ್ಯವೂ ಕೂಡ ಆಹಾರವನ್ನು ಅವಳು ಕೊಡ್ತಾ ಇರ್ತಾಳೆ.
ಅವನು ಆಹಾರವನ್ನು ಭಗವಂತನಿಗೆ ಪಿತೃಗಳಿಗೆಲ್ಲ ಸಮರ್ಪಣೆ ಮಾಡಿ ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡ್ತಾ ಇರ್ತಾನೆ. ಮತ್ತು ವೇದಗಳನ್ನು ಸ್ವಲ್ಪವೂ ವ್ಯತ್ಯಾಸವಾಗದೇ ಇರೋ ರೀತಿಯಲ್ಲಿ ತನ್ನಲ್ಲಿ ಧರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ. ನಾನು ಹೇಳಿದ ಹಾಗೆ ಹನ್ನೆರಡು ವರ್ಷಗಳ ಕಾಲ ಋಷಿಗಳ ಒಂದು ಪರಿಸ್ಥಿತಿ ಇಷ್ಟು ಒಂದು ದುರ್ಭಿಕ್ಷದ ಪರಿಸ್ಥಿತಿ ಬಂದಿದ್ದರಿಂದ ಅವರ ವೇದಾಧ್ಯಯನದಲ್ಲಿ ತೊಂದರೆ ಬಂತು. ವೇದವನ್ನು ಧಾರಣೆ ಮಾಡಿದ ಅವರ ಶರೀರದಲ್ಲಿ ಸಮಸ್ಯೆ ಆಗಿದ್ದರಿಂದ ವೇದಗಳೆಲ್ಲ ಕಲುಷಿತವಾಗಿಬಿಡ್ತು. ಶ್ರೀರಂಗ ಮಹಾಗುರುಗಳು ಒಂದು ಮಾತು ಹೇಳ್ತಾರೆ, ಕನ್ನಡಿ ಇರುವಂಥದ್ದು ಮುಖ ತೋರಿಸೋದಕ್ಕೆ. ಅದರ ಮೇಲೆ ಏನಾದರೂ ನೀವು ಹಾ ಕನ್ನಡಿ ಭಾಳ ಚೆನ್ನಾಗಿದೆ ಅಂತ ನಿಮ್ಮ ಉಸಿರಿನ ಹಬೆಯನ್ನು ಅದರ ಮೇಲೆ ಹಾಕಿದಾಗ ಆವಾಗ ಮಸುಕು ಮಸುಕಾಗಿ ನಿಮ್ಮ ಮುಖ ಕಾಣುತ್ತೆ. ನಿಮ್ಮ ಮುಖ ಏನೂ ಆಗಿಲ್ಲ, ಕನ್ನಡಿ ಮಸುಕಾಗಿದೆ. ಹಾಗಾಗಿ ಶಾಸ್ತ್ರದರ್ಪಣದ ಮೇಲೆ ಅಪವ್ಯಾಖ್ಯಾನದ ಒಂದು ಹಬೆ ಕಟ್ಟಿ ಆತ್ಮ ಪ್ರತಿಬಿಂಬಿಸದೇ ಇರೋ ಥರ ಆಯಿತು. ತತ್ಕಾಲದಲ್ಲಿ ಆ ಋಷಿಗಳಿಗೂ ಕೂಡ ಹಾಗೇ ಆಯಿತು. ಅದಕ್ಕೆ ನಮ್ಮಲ್ಲಿ ಉಪಾಕರ್ಮ ಅಂತ ನಾವು ಪ್ರತಿ ವರ್ಷ ನಾವು ಆಚರಣೆ ಮಾಡ್ತೀವಿ. ಉಪಾಕರ್ಮ ಅಂತ ಹೇಳಿದರೆ ವೇದಗಳನ್ನು ಹೊಸದು ಮಾಡಿಕೊಳ್ಬೇಕು ಅಂತ ಉಪಾಕರ್ಮ ಸಂಸ್ಕಾರ ಹೇಳುತ್ತೆ. ವೇದಗಳಿಗೆ ಯಾತಯಾಮ ಅನ್ನುವಂಥ ಒಂದು ದೋಷ ಉಂಟಾಗತ್ತೆ. ವೇದಗಳಿಗೆ ದೋಷ ಅಂದರೆ ನಮ್ಮ ದೇಹದಲ್ಲಿ ವೇದಗಳನ್ನು ಧರಿಸುವಂಥ ಧರಿಸ್ಲಿಕ್ಕೆ ದೋಷ. ವೇದಗಳು ಸ್ವರೂಪತಃ ವೇದಗಳಿಗೇನು ದೋಷ ಇಲ್ಲ. ಈ ಮೈಯಲ್ಲಿ ಉದ್ಭವಿಸುವಂತಹ ರಜಸ್ಸು ತಮಸ್ಸುಗಳ ಒಂದು ವಿಕಾರದಿಂದ ಈ ದೋಷಕ್ಕೊಳಗಾಗತ್ತೆ. ಮೈಯನ್ನು ಅವಲಂಬಿಸಿನೇ ಹೇಳಬೇಕಾಗಿರೋದ್ರಿಂದ ಈ ದೋಷಗಳು ವೇದಾಧ್ಯಯನದ ಮೇಲೂ ಕೂಡ ಅದು ಪ್ರತಿಬಿಂಬಿತವಾಗತ್ತೆ. ಹಾಗೆ ಪ್ರತಿ ವರ್ಷವೂ ಕೂಡ ಈ ದೋಷಗಳನ್ನು ಕಳ್ಕೊಂಡು ಯಾರು ವೇದಗಳನ್ನು ತಮ್ಮ ಮೈಯಲ್ಲಿ ಶುದ್ಧವಾಗಿಟ್ಟುಕೊಂಡಿದ್ದಾರೆ ಅಂತಹ ಆಚಾರ್ಯನ ಹತ್ರ ಪುನಃ ವೇದವನ್ನು ಹೊಸದು ಮಾಡಿಕೊಳ್ಬೇಕು ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ಉಪಾಕರ್ಮ ಸಂಸ್ಕಾರ ಬಂದಿರೋದನ್ನು ಸಾಂದರ್ಭಿಕವಾಗಿ ನಾನು ಜ್ಞಾಪಕ ಮಾಡಿಕೊಳ್ತಾ ಇದ್ದೀನಿ. ಹೀಗೆ ಅನಧ್ಯಯನ ಅಧ್ಯಯನನೇ ಅವ್ಯವಸ್ಥಿತವಾಗಿ ಆಯಿತು ಋಷಿಗಳಿಗೆ ಹನ್ನೆರಡು ವರ್ಷಗಳ ಕಾಲ. ಹೇಗಪ್ಪ ಇದನ್ನು ಸರಿ ಮಾಡುವಂಥದ್ದು ಅಂತ ಅವರಿಗೆ ತಮ್ಮಲ್ಲಿ ದೋಷ ಉಂಟಾಗಿದೆ ಅಂತಾದರೂ ಗೊತ್ತಾಗಿದೆ. ಆದರೆ ನಮ್ಮ ಪರಿಸ್ಥಿತಿ ನಮಗೆ ಏನು ನಮಗೆ ದೋಷ ಇದೆ ಅಂತಲೂ ಗೊತ್ತಾಗದೇ ಇರುವಂಥ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ಆ ವಿಷಯ ಬೇರೆ. ಋಷಿಗಳಿಗೆ ಗೊತ್ತಾಯಿತು ನಾವು ಹೀಗೆ ದೋಷಯುಕ್ತರಾಗಿದ್ದೀವಿ ಅಂತ. ಆಗ ಒಂದು ಶುಭ ಸಮಾಚಾರ ಅವ್ರಿಗೆ ಬಂತು. ಇಲ್ಲ, ಸಾರಸ್ವತ ಮುನಿ ಇದಾನಲ್ಲ, ಅವನು ವೇದರಾಶಿಯನ್ನ ಒಂದು ಆ ಗಂಗಾಧಾರೆ ಸ್ವಲ್ಪವೂ ವ್ಯತ್ಯಾಸವ ಕಲುಷಿತವಾಗದಂತೆ ಅದಕ್ಕೆ ಆ ವಿಕಾರಕ್ಕೆ ಎಡೆಗೊಡದೆ ತನ್ನ ಅಂತಃಪ್ರಪಂಚದಲ್ಲಿ ಪೂರ್ಣ ಪ್ರಕಾಶದೊಡನೆ ಅದನ್ನ ಇಟ್ಟುಕೊಂಡಿದ್ದಾನೆ. ಹಾಗಾಗಿ ಅವನ ಹತ್ರ ನಾವು ಹೋಗಿ ಎಲ್ಲ ಅಭ್ಯಾಸ ಮಾಡಿದರೆ ಮತ್ತೆ ವೇದಧರ್ಮ ನಮ್ಮಲ್ಲಿ ಹರಿಲಿಕ್ಕೆ ಪ್ರಾರಂಭವಾಗತ್ತೆ ಅಂತ ಅವರೆಲ್ಲರೂ ಕೂಡ ಅವನ ಹತ್ರ ಹೋಗ್ತಾರೆ. ಅವನು ಪ್ರಾರ್ಥನೆ ಮಾಡ್ತಾರೆ, ನೀನು ನಮಗೆಲ್ಲ ವೇದವನ್ನು ಅಧ್ಯಾಪನ ಮಾಡಬೇಕು ನಮಗೆ ಅಂತ. ಆಗ ಸಾರಸ್ವತ ಮುನಿ ಹೇಳ್ತಾನೆ, ಸರಿ ಮಾಡೋಣ, ಎಲ್ಲರೂ ನನ್ನ ಶಿಷ್ಯ, ನೀವೆಲ್ಲ ಶಿಷ್ಯರಾಗಬೇಕು ನನಗೆ, ನನ್ನನ್ನು ಗುರು ಅಂತ ನೀವು ಸ್ವೀಕಾರ ಮಾಡಬೇಕು ಅಂತ ಅವನು ಹೇಳ್ತಾನೆ. ಆಗ ಋಷಿಗಳಿಗೆಲ್ಲ ಒಂದು ಧರ್ಮ ಪ್ರಜ್ಞೆ ಕಾಡುತ್ತೆ. ಯಾಕಂದರೆ ಇವರೆಲ್ಲ ವಯೋವೃದ್ಧರು, ಅವನು ಇನ್ನೂ ಬಾಲಕ, ಬಹಳ ಚಿಕ್ಕವನು ವಯಸ್ಸಲ್ಲಿ. ಹೇಗೆ ಇವನಿಗೆ ಇವನ ಶಿಷ್ಯತ್ವ ಇವನ ಹತ್ರ ಹೇಗೆ ಮಾಡೋದು ನಾವು, ಇವನನ್ನು ಗುರು ಹಾಗೆ ಹೇಗೆ ಸ್ವೀಕರಿಸೋದು ಅಂತ ಪ್ರಶ್ನೆ ಬರುತ್ತೆ. ಅವರು ಹೇಳ್ತಾರೆ ಸಾರಸ್ವತ ಮುನಿ ಹತ್ರ. ಸಾರಸ್ವತ ಮುನಿ ಎಷ್ಟು ವಿಶೇಷವಾಗಿ ಹೇಳ್ತಾನೆ ಅಂತ ಹೇಳಿದರೆ, ಅಲ್ಲಪ್ಪ, ಶಿಷ್ಯ ಸ್ವೀಕಾರ ಆಗದೆ ನಾನು ವೇದಗಳನ್ನು ನಿಮಗೆ ಹೇಗೆ ಸಂಕ್ರಮಣ ಮಾಡಲಿ ಅಂತ. ಶಿಷ್ಯ ಅಂತ ಹೇಳಿದರೆ ಸಂಪೂರ್ಣ ಗುರುವಿಗೆ ತನ್ನನ್ನು ತಾನು ಸರ್ವಾರ್ಪಣ ಮಾಡಿಕೊಂಡು ಅವನಿಂದ ಏನು ಹರಿದು ಬರುತ್ತೋ ಅದನ್ನು ಪೂರ್ತಿ ಧರಿಸುವಂತಹ ಒಂದು ಕ್ಷೇತ್ರ ಯೋಗ್ಯತೆಯನ್ನು ಇಟ್ಟುಕೊಳ್ಬೇಕಾಗತ್ತೆ. ಹಾಗೆ ಮಾಡದೇ ಇದ್ದಾಗ ನನಗೂ ಕೂಡ ವಿದ್ಯಾದೇವಿಯ ಶಾಪ ತಟ್ಟತ್ತಪ್ಪ. ಯಾಕಂದರೆ ಶಿಷ್ಯ ಸ್ವೀಕಾರ ಆಗದೇನೆ ಹೇಳ್ಕೊಟ್ಟಂಥ ವಿದ್ಯೆ ಫಲಿಸಲ್ಲ, ಅದು ಸಂಕ್ರಮಣವಾಗಲ್ಲ. ಹಾಗಿದ್ದಾಗ ಶಿಷ್ಯ ಸ್ವೀಕಾರ ಆಗಲೇಬೇಕು. ಹಾಗಾಗಿ ಇಲ್ಲಿ ವಯಸ್ಸಿನ ಪ್ರತಿಬಂಧ ಬರಲ್ಲ. ಹೇಗೆ ಜ್ಞಾನಿಯಾದಂಥ ಒಂದು ದಕ್ಷಿಣಾಮೂರ್ತಿ ಹತ್ರ ಅವನು ನಿತ್ಯ ಯುವಕನಾಗಿದ್ದಾನೆ. ವೃದ್ಧರಾದಂಥ ಋಷಿಗಳೆಲ್ಲ ಶಿಷ್ಯತ್ವ ಸ್ವೀಕಾರ ಮಾಡಿದರು. ಅವನು ವೃದ್ಧ ಶಿಷ್ಯ ಗುರೋರ್ ಯುವ. ಹಾಗೇನೆ ಈ ಸಾರಸ್ವತನು ಕೂಡ ಜ್ಞಾನಿಯಾಗಿದ್ದಾನೆ, ವೇದ ಧರ್ಮವನ್ನೆಲ್ಲ ತನ್ನಲ್ಲಿ ತುಂಬಿಕೊಂಡಿದ್ದಾನೆ. ಅದು ಅವರಿಗೆ ಸಂಕ್ರಾಂತ ಮಾಡಬೇಕಾದರೆ ಶಿಷ್ಯ ಸ್ವೀಕಾರ ಆಗಲೇಬೇಕು. ಈ ಒಂದು ಧರ್ಮ ಸೂಕ್ಷ್ಮವನ್ನು ಅವನು ಕ್ಲಿಯರ್ ಮಾಡಿಬಿಡ್ತಾನೆ. ಋಷಿಗಳೆಲ್ಲ ಸುಮಾರು ಅರವತ್ತು ಸಾವಿರ ಋಷಿಗಳು ಅವನ ಹತ್ರ ಶಿಷ್ಯ ವೃತ್ತಿಯನ್ನು ಇಟ್ಕೊಂಡು ಸಂಪೂರ್ಣವಾಗಿ ವೇದಾಧ್ಯಯನ ಮಾಡ್ತಾರೆ, ವೇದಗಳನ್ನು ತಮ್ಮ ಮೈಯಲ್ಲಿ ಪುನಃ ತುಂಬಿಕೊಳ್ತಾರೆ ಅನ್ನುವಂಥ ಒಂದು ಕಥೆ ನಾವು ಕೇಳ್ತೀವಿ. ಇದೊಂದು ಪ್ರಾಚೀನವಾದಂಥ ಕಥೆ. ಈ ಕಥೆಯ ತತ್ವಾರ್ಥ ಬಹಳ ಸೂಕ್ಷ್ಮ. ನಾವು ಪ್ರಾರಂಭದಲ್ಲೇ ಹೇಳಿದ ಹಾಗೆ ವೇದಗಳನ್ನು ಧರಿಸೋದು ಅಂತ ಹೇಳಿದಾಗ ಅದನ್ನು ಕಂಠಪಾಠ ಮಾಡಿ ಅದನ್ನು ಸ್ವರಬದ್ಧವಾಗಿ ನಾವು ಹೇಳಬೇಕು, ಮಡಿ ಮಡಿಯಾಗಿ ಹೇಳಿಬಿಡಬೇಕು. ಅದೇ ವೇದಾಧ್ಯಯನ ಅಂತ ನಾವು ಅಂದುಕೊಂಡಿದ್ದೀವಿ. ಅದು ವೇದಾಧ್ಯಯನವೇ, ಆದರೆ ಅಷ್ಟೇ ಅಲ್ಲ. ವೇದ ಧರ್ಮ ನಮ್ಮನ್ನು ಆಳು ಹಾಗಾಗಬೇಕು. ಶಂಕರ ಭಗವತ್ಪಾದರ ಒಂದು ಜೀವನದ ಸಂದರ್ಭದಲ್ಲಿ ಕುಮಾರಿಲ ಭಟ್ರು ಅಂತ ಒಬ್ಬರದ್ದು ಘಟನೆ ಬರುತ್ತೆ. ಅವರು ಬಹ ಬಹಳ ವೇದಾಂತಿಗಳು, ವೇದವನ್ನು ಮೈಯಲ್ಲೆಲ್ಲ ತುಂಬಿಕೊಂಡಂಥವ್ರು. ಅವರು ಒಂದು ಸಲ ಬೇರೆ ವೇಷ ಹಾಕ್ಕೊಂಡು ಬೌದ್ಧರ ವಿಷಯಗಳನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಬೌದ್ಧ ಭಿಕ್ಷುವಿನ ವೇಷವನ್ನು ಹಾಕ್ಕೊಂಡು ನಲಂದ ವಿಶ್ವವಿದ್ಯಾನಿಲಯಕ್ಕೆ ಹೋಗ್ಬಿಡ್ತಾರೆ. ಅಲ್ಲಿ ಧರ್ಮಕೀರ್ತಿ ಅಂತ ಬೌದ್ಧ ಗುರುಗಳು ಯಾರಿರ್ತಾರೆ ಅವ್ರ ಹತ್ರ ಅವರೆಲ್ಲ ಅಭ್ಯಾಸ ಮಾಡ್ತಾರೆ, ಬೌದ್ಧರಂತನೇ ವರ್ತಿಸ್ತಿರ್ತಾರೆ. ಆದರೆ ಧರ್ಮಕೀರ್ತಿ ಗುರುಗಳು ವೇದಗಳನ್ನು ಹಳಿತಾ ಇರ್ತಾರೆ. ಹಳಿದಾಗ ಇವರೇನು ವಿರೋಧ ಮಾಡಲ್ಲ, ಅಂದರೆ ಹೊರಗಡೆಯಿಂದ ವಿರೋಧ ಮಾಡಲ್ಲ ಕುಮಾರಿಲ ಭಟ್ರು. ಆದರೆ ವೇದವನ್ನು ಹಳಿದಾಗ ಅವರ ಮುಖ, ಅವರ ಶರೀರ ಎಲ್ಲವೂ ಒಂಥರ ಡಲ್ ಆಗ್ತಾ ಇರುತ್ತೆ. ಯಾಕಂದರೆ ವೇದ ಧರ್ಮ ತುಂಬಿಕೊಂಡಿದೆ ಮನಸ್ಸಿನಲ್ಲಿ. ಯಾರಾದರೂ ವೇದ ನಿಂದೆ ಮಾಡಿದಾಗ ಅದು ಅವ್ರಿಗೆ ಗೊತ್ತಿಲ್ಲದೆ ಇದ್ದ ಹಾಗೆ ಅವ್ರ ಮುಖದಲ್ಲೆಲ್ಲ ವ್ಯತ್ಯಾಸ ಆಗ್ತಾ ಇರುತ್ತೆ. ಅದನ್ನು ಗಮನಿಸ್ತಾರೆ, ಆಮೇಲೆ ಅಲ್ಲೆಲ್ಲ ಗಲಾಟೆ ಆಗುತ್ತೆ, ಅವ್ರನ್ನ ಓಡಿಸ್ತಾರೆ, ಇದೆಲ್ಲ ವಿಷಯ ಕತೆ ಬರುತ್ತೆ. ಅಂದರೆ ವೇದಗಳು ನಮ್ಮನ್ನು ಆಳ ಹಾಗಾಗಬೇಕು. ವೇದಗಳು ಅಂದರೆ ಸೃಷ್ಟಿ ರಹಸ್ಯಗಳು, ಅವೆಲ್ಲವೂ ಕೂಡ ನಮ್ಮನ್ನು ಆಳ ಹಾಗ ಆದಾಗ ನಾವು ವೇದಾಧ್ಯಯನ ಮಾಡಿದ್ದೀವಿ ಅನ್ನೋದು ಅಂತಿಮ ಒಂದು ಪರಾಕಾಷ್ಠೆಯ ಒಂದು ಗುರಿ ಇಟ್ಕೊಳ್ಬೇಕಾಗತ್ತೆ. ಹಾಗಿದ್ದಾಗ ಅದು ವೇದಾಧ್ಯಯನ ಚೆನ್ನಾಗಾಗತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ವೇದಗಳನ್ನು ತನ್ನಲ್ಲಿ ಇಟ್ಕೊಂಡವನು ಸಾರಸ್ವತ ಮುನಿ. ಅಂತಹ ಮುನಿಗಳ ಸಹಸ್ರಾರು ಮಹರ್ಷಿಗಳ ಸಂತಾನ ನಮ್ಮದು. ಅವರ ಜೀವನದ ನೋಟ ಏನಿದೆ, ಜೀವನದ ಸ್ಥೂಲ ಸೂಕ್ಷ್ಮ ಪರ ಮೂರೂ ಕ್ಷೇತ್ರಗಳನ್ನು ದರ್ಶನ ಮಾಡಿರ್ತಾರವರು. ಅವರ ಜೀವನದ ನೋಟ ಸಮಗ್ರವಾದ ನೋಟ. ಅವರ ಮಾತು, ಅವರ ಜೀವನ ಹೀಗೆ ನಡ್ಕೊಳ್ಬೇಕಪ್ಪ ಅಂತ ಅವರೇನಾದರೂ ಹೇಳಿದರೆ ಅದು ಆದರ್ಶವಾದಂಥ ಮಾತು. ಅದಕ್ಕೆ ನಮ್ಮ ಜೀವನವನ್ನು ಕೊಟ್ಕೊಳ್ಳೋದಾಗಬೇಕು. ಹಾಗೆ ಅಂತಹ ಮಹರ್ಷಿಗಳ ದೇಶ ನಮ್ಮದು. ಅಂತಹ ಮಹರ್ಷಿಗಳ ಹೆಜ್ಜೆಯ ಗೆಜ್ಜೆಯಾಗಿ ನಾವೆಲ್ಲ ಬದುಕಿಸ್ಲಿಕ್ಕೆ ಬದುಕಲಿಕ್ಕೆ ಪ್ರಯತ್ನ ಪಡೋಣ. ಸಾರಸ್ವತ ಮುನಿಯ ಈ ಔನ್ನತ್ಯ ನಮ್ಮ ಜೀವನದಲ್ಲಿ ಸದಾ ಸ್ಮರಣೀಯವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಮಾತುಗಳನ್ನು ಭಗವದರ್ಪಣ ಮಾಡ್ತಾ ಇದ್ದೀನಿ. ನಮಸ್ಕಾರ.